ಬೋರ್ವೆಲ್ಲು ಸುಮಾರು ಹಳೆಯ ಬೋರ್ವೆಲ್ಲು ನಮ್ಮ ಉತ್ತರ ಕರ್ನಾಟಕದಲ್ಲಿ. ಏ ಒನ್ ಒಂದು ಸರಿ ಒತ್ತಿದ್ರೇ ನೀರು ಬರ್ತಾ ಇದೆ, ನೀರು ಮೇಲೇನೆ ಇದೆ ಸರ್.
ಮೇಲೇನೆ ಇರುತ್ತೆ ನೀರು.
ಇದು ಒಂದು ಸರಿ ಅದ್ಮ ಫಸ್ಟ್ಗೆ ಇಲ್ಲಿ ಒತ್ತೋ ಅಷ್ಟರಲ್ಲಿ ನೀರು ಬರ್ತಾ ಇದೆ, ಮೇಲೇನೆ ಇದೆ.
ಹ್ಞೂ ಹ್ಞೂ ಹೌದು, ಇಲ್ಲಿ ಸ್ವಲ್ಪ ನೀರಿನ ಅನುಕೂಲ ಇದೆ ಸರ್. ಮೇಲೆ ಕೃಷ್ಣ ಡ್ಯಾಮ್ ಇದೆಯಲ್ಲ, ಅದ್ರದ್ದು ಸ್ವಲ್ಪ ನೀರು ಜಗ್ತದೆ ಸರ್.
ಹಾಂ ನೋಡಿ, ಈ ಥರ ಬೋರ್ವೆಲ್ಲು ನಮ್ಮಲ್ಲಿ ನೋಡೋದೇ ಬಿಟ್ಬಿಟ್ವಿ, ಸಿಗಲ್ಲ. ಇಲ್ಲಿ ಬಳಸ್ತಾ ಇದ್ದಾರೆ, ಹೌದು ಬಳಸ್ತಾ ಇದಾರಲ್ಲ, ಮೇಲೇನೆ ನೀರಿದೆ.
ಈಗೆಲ್ಲ ಆಟೋಮೆಟಿಕ್ ಬಂದ್ಬಿಡುವ, ಪಂಪ್ ಬಂದ್ಬಿಡುವ ಸರ್ ಮೇಲೆ ಇದೆ.
ಸ್ವಲ್ಪ ಹಿಂಗೆ ಹೊಡೆಯೋ ಫಸ್ಟ್ ನೀರು ಬರ್ತಾ ಇದೆ ನೋಡಿ ಸರ್.
ಹಳೆ ಕಾಲದಲ್ಲೆಲ್ಲ ಇದೆ ಊರುಗಳಲ್ಲಿ.
ತುಂಬ ಒಂದು ಚೆನ್ನಾಗಿದೆ.
ಹಾಂ, ಸೇದುಬಾಯಿ
ಸೇದುಬಾಯಿ ಬೋರ್ವೆಲ್.
ಹಾಂ ಸರ್, ಈಗ ಇದೊಂದು ವಿಶೇಷವಾದ್ದು, ನಾವು ಇಲ್ಲಿ ಏನೋ ಒಂದು ಬೇರೆ ವಿಚಾರಕ್ಕೆ ಬಂದಿದ್ದು, ಬಟ್ ಇದೊಂದು ಘಟನೆ ನೋಡ್ತಾ ಇದೀವಿ ಸರ್, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಸರ್. ಇದು ಇಲ್ಲಿ ಇವತ್ತು ವಾರ ಮಂಗಳವಾರ, ಇಲ್ಲಿ ದೇವಿ ಒಂದು ಗುಡ್ಡದ ದೇವಿ ಅಂತಿದ್ದಾಳೆ.
ಹಾಂ
ಅದರ ದೇವಿ ಪ್ರಯುಕ್ತ ಬೇಟೆಗಳನ್ನು ಕೊಡ್ತಾರೆ. ಅದ್ರದ್ದು ಹೆಣ್ಮಕ್ಳೆಲ್ಲ ಪದ್ಧತಿ ಸಂಘದ ಭಜನೆ ಗಿಜನೆ ಮಾಡಿ ಎಲ್ಲರಿಗೂ ಊಟ ಬಡಿಸುವಂಥ ಒಂದು ಕಾರ್ಯಕ್ರಮ ಇದೆ.
ಹಾಂ ಓಕೆ, ಸೂಪರ್.
ಎಲ್ಲಮ್ಮ ಅಂತಾರಲ್ಲ, ಹಾಂ ಎಲ್ಲಮ್ಮ, ಸೌದತ್ತಿ ಎಲ್ಲಮ್ಮ ಅಂತ ತಿಳ್ಕೊಳ್ಳಿ ಅಥವಾ ಹುಲಿಗೆ ಅಂತ ತಿಳ್ಕೊಳ್ಳಿ, ಜೋಗ್ತಿಯವರು ಎಲ್ಲ.
ಎಲ್ಲಮ್ಮ ತಾಯಿ. ಹಾಂ ಹಾಂ ಓಕೆ, ಜೋಗತಿಯವರು. ಸೊ ಇವ್ರು ಸೌದತ್ತಿಯಿಂದ ಬಂದಿರೋದು ಸರ್?
ಇಲ್ಲ ಸರ್, ಇಲ್ಲಾರ ಅಲ್ಲಿಂದ ಬಂದ್ರಿ ಹೋಗಿ.
ಹಾಂ
ಮತ್ತು ಇಲ್ಲೊಂದು ಪ ಇನ್ನೊಂದು ಗದ್ದಿಗೆ ಇದೆ ಅಲ್ಲ, ತೆಗಿ
ಓಕೆ. ಸೊ ವೀಕ್ಷಕರೇ, ಒಂದು ನಮ್ಮ ರವಿಚಂದ್ರನ್ ಅವ್ರದ್ದು ಒಂದು ಸಣ್ಣದೊಂದು ಇದು ತೋರಿಸ್ತೀನಿ ಬನ್ನಿ ಬರ. ನೀವು ಈ ಥರದ್ದು ನಮಗೆ ಎಲ್ಲೂ ಕಾಣೋಕ್ಕೆ ಸಿಗಲ್ಲ, ಯಾಕಂದರೆ ಇದೊಂದು ರಾಮ ರಾಮರೇ ಅನ್ನೋ ಒಂದು ಸಿನಿಮಾದಲ್ಲಿ ಇದೇ ಥರದ್ದೊಂದು ಜೀಪನ್ನ ಬಳಸಿರೋದು ಸಿನಿಮಾದಲ್ಲಿ ನಾವು ನೋಡ್ಬೋದು. ಇಲ್ಲಿ ಕನಸುಗಾರ ಅಂತ ಹಾಕಿದ್ದಾರೆ, ನಮ್ಮ ರವಿಚಂದ್ರನ್ ಅವ್ರ ಫ್ಯಾನ್ಸ್ ಇರಬೇಕು ಇವರು. ಸೊ ತುಂಬ ಚೆನ್ನಾಗೈತೆ ಈ ಜೀಪು, ಯಾಕಂದರೆ ಇದು ಒಂದು ಹಳ್ಳಿಯಲ್ಲಿ ಈ ಥರ ಬಂದಾಗ ಇವೆಲ್ಲ ಕಾಣಿಸ್ತು ಕಣ್ಣಿಗೆ, ಅದನ್ನು ನಿಮಗೂ ತೋರಿಸ್ತಾ ಇದ್ದೀನಿ. ಸೊ ರವಿಚಂದ್ರನ್ ಅವ್ರ ಅಭಿಮಾನಿಗಳು ಇರಬೇಕು ಇವರು.
ಸರ್. ಇಲ್ಲಿ ಇನ್ನೊಂದು ವಿಶೇಷ ಇದೆ.
ಹಾಂ
ಇಲ್ಲಿ ಒಂದು ಇದು ಮಂಟ್ಯದವ್ರ ಮನೆ ಅಂತ ಹೇಳಿದ್ನಲ್ಲ, ಸ್ವತಂತ್ರ ಹೋರಾಟಗಾರರು ಅಲ್ಲಿದ್ದಾರಲ್ಲ,
ಹಾಂ ಹೌದಾ? ಯಾರು ಸರ್? ಹೌದಾ, ಬನ್ನಿ ಮಾತಾಡ್ಸೋಣ ಅವ್ರನ್ನ.
ಅವ್ರ ಸರ್ನೇ ಮಂಟೆ ಮಂಟೆ ಅವ್ರ ಮನೇಲಿ ಇನ್ನೂ ಬಟ್ಟೆ ನೇಯ್ತಾರ, ಸೀರೆ ಪಟಕ ಅದನ್ನ ನೋಡ್ಬೋದು, ಮಗ್ಗ.
ಹಾಂ ಹೌದಾ ಹೌದಾ? ಓಯ್ಯ, ಇವರೇನಾ ಸರ್? ನಮಸ್ಕಾರ.
ಏ ಸ ಬಾಯ್ ಸಂಘ ಪರಿಚಯ ಮಾಡಿಸ್ಕೊಡ್ಬ.
ಇರಲಿ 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 ಅಜರೇ. ಅಯ್ಯೋ ಅಯ್ಯೋ ಅಯ್ಯೋ, ಅಂದರೆ ನೋಡಿ ವೀಕ್ಷಕರೇ, ಇದು sir ಅವ್ರ ಹೆಸರು ಸಂಗಪ್ಪ ಮಂಟೆ, ಸ್ವತಂತ್ರ ಹೋರಾಟಗಾರರು.
ಅವರು ಟಿ ವಿದವ್ರು ಕರೆಸೀನಿ ಮಸ್ freedom fiter ಸಂಗಪ್ಪ ಮಂಟೆ.
ನಾವು ಇವತ್ತು ಇಷ್ಟೆಲ್ಲ ಒಂದು ಸ್ವತಂತ್ರ ಅನುಭವಿಸ್ತಾ ಇದ್ದೀವಿ ಜೀವನದಲ್ಲಿ, ಏನೆಲ್ಲ ಏನೇನೋ ಬೇಕು ಆಸೆಗಳು. ಬಟ್ ಅವಾಗ ಸ್ವತಂತ್ರಕ್ಕೋಸ್ಕರ ಎಷ್ಟೋ ಜನ ಬಲಿದಾನ ಕೊಟ್ಟಿದ್ದಾರೆ, ಜೀವನನೇ ಪಣಕ್ಕಿಟ್ಟು ಓಡಾಡಿದ್ದಾರೆ. ಸೊ ಅದರಲ್ಲಿ ಒಬ್ಬರು ನಮ್ಮ ಕಣ್ಣಿಗೆ ಕಾಣಿಸಿದ್ರು ಇಲ್ಲಿ. ಸರ್,
ಇವರೊಬ್ರು ಇವರೊಬ್ರು ಉಳಿದಾರ ನಮ್ಮ ನೆನಪಲೆ.
ಎಷ್ಟು ವಯಸ್ಸು ಅಜರೇ? ಎಷ್ಟು ಏಜು? ತೊಂಬತ್ತಾ? ಇನ್ನು ಒಂದು ವರ್ಷ ಹೋದ್ರೆ ಸೆಂಚುರಿ, ಇನ್ನು ಒಂದು ವರ್ಷ ಅದು ಆಗಿಬಿಡ್ಲಿ. ಎರಡು ಸಾವಿರದ ಅಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೂರು ವರ್ಷ ಸೆಂಚುರಿ ಬಾರಿಸ್ತಾರೆ
ಸೆಂಚುರಿ.
ಅದು ಆರೋಗ್ಯವಾಗಿದ್ದಾರೆ.
ಸಾಹೇಬರು. ಇನ್ನೂ ಗಟ್ಟಿ ಇದ್ದಾರೆ. ಅಲ್ಲೂ ಏನೋ ಅಡಿಕೆ ಆಗಿತ್ತಾ ಇದ್ರಾ?
ತಂಬಾಕು ಆಗಿತ್ತಾರಂದ್ರೆ ಅಲ್ಲೂ ಇನ್ನೂ ಗಟ್ಟಿ ಇದೆ. ಕಣ್ಣು ಕರೆಕ್ಟ್ ಕಾಣುತ್ತೆ, ಕಿವಿನೂ ಕಾಣುತ್ತೆ.
ಕಿವಿ ಕೇಳ್ತ ಎಲ್ಲ ಬರ್ತದೆ ಎಲ್ಲ.
ಅಶಕ್ತ ಒಳಗೆ.
ಇರಿ ಇರಿ ಒಂದು ವಿಚಾರ. ಈಗ ಸ್ವತಂತ್ರ ಹೋರಾಟ ಮಾಡಿದ್ರಲ್ಲ, ಸ್ವತಂತ್ರ ಹೋರಾಟ ಮಾಡಿದಾಗ ಯಾರ್ಯಾರನ್ನ ನೋಡಿದ್ರಿ? ನಮ್ಮ ಸ್ವತಂತ್ರ ಹೋರಾಟದಲ್ಲಿ ಗಾಂಧೀಜಿಯವರು ಇವರೆಲ್ಲ ಬಂದಿದ್ರಲ್ಲ, ನೀವು ನೋಡಿದ್ರಾ?
ನೆಹರು ನೋಡಿಲ್ಲ, ಗಾಂಧಿಯವ್ರು ನೋಡಿಲ್ಲ. ಸುಳ್ಳು ನೆಹರು ಅವರು ಈ ಐವತ್ತೆರಡರಾಗ ಎಲೆಕ್ಷನ್ ಆಯ್ತು.
ನೆಹರು ಅವ್ರನ್ನ ನೋಡಿದ್ರ? ಹ್ಞೂ
ಮೊದಲನೇ ಸಲ ಆತದ ಐವತ್ತೆರಡರಾಗ ಎಲೆಕ್ಷನ್ ನಮ್ಮದು.
ಹಾಂ,
ಭಾರತ ಸರ್ಕಾರ ಎಲೆಕ್ಷನ್ ಆದ ಐವತ್ತೆರಡರಾಗ ರಾಯಚೂರಿಗೆ ಬಂದಿದ್ದ.
ಐವತ್ತೆರಡರಲ್ಲಿ ಬಂದಿದ್ರಾ?
ಐವ ಯಾರೋ ಪ್ರಚಾರ, ಆ ಪ್ರಚಾರಕ್ಕೆ ಬಂದಿದ್ದೆ.
ಹಾಂ.
ಅದಕ್ಕೆ ನಾವು ಹೋಗಿದ್ವಿ. ಕೋಲೂರು ಮಲ್ಲಪ್ಪ ನಿಂತಿದ್ದು ಮೊದಲು ನಾವು ನಮ್ಮಲ್ಲಿ.
ನೀವು ಸ್ವತಂತ್ರದಲ್ಲಿ ಏನೆಲ್ಲ ಹೋರಾಟ ಮಾಡಿದ್ದೀರಾ?
ನಾವು ಈ ಕಡೆ ಸುದ್ದಿ ಯಾಕೆ ತಾಳಿಕೋಟಿ ನಮ್ಮ ಸ್ವತಂತ್ರ ಸಿಕ್ಕರು ನಮ್ಗೆ ಸಿಗಲಿಲ್ಲ, ನಮಗೆ ಸಿಗಲಿಲ್ಲ.
ಹ್ಞೂ. ತಳ್ಳಿಕೋಟೆಗೆ ಸಿಕ್ಕಿಲ್ಲ? ಯಾಕೆ ಸಿಕ್ಕಲಿಲ್ಲ?
ನಿಜಾಮ ನಿಜಾಮ ಇದು ಇತ್ತಲ್ಲ
ಇದು ಹೈದ್ರಾಬಾದ್ ಕರ್ನಾಟಕ,
ಓ, ಇದು ಹೈದರಾಬಾದ್ ಕರ್ನಾಟಕ.
ಹೈದ್ರಾಬಾದ್ ಸಲುವಾಗಿ ನಮಗೆ ಸಿಗಲಿಲ್ಲ.
ಅದು ಇಂಗ್ರೇಜಿ.
ಹಾಂ ಹಾಂ. ಆಮೇಲೆ?
ಏನು ಹಾಕಿರಲಿಲ್ಲ.
ಹಾಕ್ಯಾರ ಹಾಕ್ಯಾರ.
ಹ್ಞೂ ಸ್ವತಂತ್ರ ನಮ್ಗೆ ಸಿಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಇದು ನಲವತ್ತೇಳಕ್ಕೆ ಎಲ್ಲ ಕಡೆ ಸ್ವತಂತ್ರ ಐತಿ, ನಮ್ದು ಆಗಲಿಲ್ಲ.
ಹೌದಾ?
ಹ್ಞೂ
ನಲವತ್ತ ಏಳಕ್ಕೆ ಎಲ್ಲ ಕಡೆ ಸಿಕ್ತು, ಇಲ್ಲಿ ಸಿಕ್ಕಿಲ್ಲ.
ಇಲ್ಲಿ ಸಿಗಲಿಲ್ಲ, ಸ್ವತಂತ್ರ ಸಿಗಲಿಲ್ಲ. ಜೆಂಡ ಏರಿಸಲಿಲ್ಲ ಅವಾಗ.
ಹಾಂ
ಆವಾಗ ಸತ್ಯಾಗ್ರಹ ಮಾಡಿದರು, ಹೋರಾಟ ಮಾಡಿದರು, ರಜಾಕಾರ ಅಂದರು, ಏನೇನೋ ಹೊಡೆದಾಟ ಬಡ್ದಾಟ ಆಗಿ ಭಾಳ ಹಾಳಾಗಿ ಹೋಯ್ತು ಬಿಡು.
ಹಾಂ ಹಾಂ. ಹೌದಾ?
ಇದು ನಮ್ಮ ಕಳಿ ಏರಿಯಲ್ಲ.
ನೀವು ಈ ಹೋರಾಟಕ್ಕೆ ಹೊಡೆದಾಟಕ್ಕೆ ಹೋಗಿದ್ರಾ?
ನಾವು ಇಲ್ಲೇ ಇದ್ದಲ್ಲೇ ಸ್ವತಂತ್ರ ಸಲುವಾಗಿ ಜೆಂಡ ಹಿಡ್ಕೊಂಡು ಸ್ವತಂತ್ರ ಸಲುವಾಗಿ ಖಾದಿ ಬ ಖಾದಿ ಕೇಂದ್ರ ಇತ್ತು. ಖಾದಿ ಕೇಂದ್ರದ ಒಂದು ಒಕ್ಕಟ್ಟಿತ್ತು.
ಹಾಂ.
ಇವರು ರಜಾಕಾರ ರಜಾಕಾರ ಬಂದು ನಮ್ಮನ್ನ ಅರೆಸ್ಟ್ ಮಾಡಿದ್ರು. ಏನೇನೋ ಗದ್ದಲ ಆಯ್ತು.
ಅರೆಸ್ಟ್ ಮಾಡಿದ್ರಾ?
ಹೌದು ಹೌದು.
ಜೈಲಿಗೆ ಹೋಗಿದ್ರಾ? ಎಷ್ಟು ದಿವಸ ಇದ್ರಿ?
ಮೂರು ತಿಂಗಳು ಮೂರು ತಿಂಗಳ ಇದು ಇದು ಏನು ಸಬ್ ಸಬ್ ಜೈಲಾಗಿದ್ವಿ ಮೂರು ತಿಂಗಳು.
ಮೂರು ತಿಂಗಳು ಜೈಲಲ್ಲಿ ಇದ್ರಿ. ಯಾವ ಜೈಲಿಗೆ ಹಾಕಿದ್ರು?
ಗುಲ್ಬರ್ಗ ಸೆಂಟ್ರಲ್ ಜೈಲು.
ಗುಲ್ಬರ್ಗ ಸೆಂಟ್ರಲ್ ಜೈಲಲ್ಲಿ.
ಆ ಸೆಂಟ್ರಲ್ ಜೈಲು ಮೊದಲು ಅಲ್ಲಿತ್ತು.
ಸೊ ಹೌದಾ?
ಸೂಪರ್ ಸೂಪರ್ ಮಾರ್ಕೆಟ್ ಐತಲ್ಲಿ,
ಗುಲ್ಬರ್ಗದಲ್ಲಿ Surapura
ಇಲ್ಲಿ super market
ಸೂ super market
super market
ಗುಲ್ಬರ್ಗದಲ್ಲಿ
ಇತ್ತಲ್ಲ,
ಗುಲ್ಬರ್ಗದಲ್ಲಿ.
ಗುಲ್ಬರ್ಗದ
ಹಾಂ, ಅಲ್ಲೇ ಇತ್ತು
ಹಾಂ ಹಾಂ.
ಈಗ ಹಳೇದಿತ್ತಲ್ಲ ರೀ,
ದೊಡ್ಡ ಜೈಲು.
ಹ್ಞೂ
ಹೊಸದಲ್ಲ ರೀ, ಅದು ಹಳೇದು ಹಳೇದು.
ಹ್ಞೂ.
ಈಗ ಹೊರಗೆ ಹಾಕ್ಯಾರ.
ಹೌದಾ?
ಹ್ಞೂ ನಾವು ಅಂಜಿಕೆ ಆ ಜೈಲು ನೋಡ್ರಿ ಅಂಜಿಕೆ ಬರ್ತಿತ್ತು ನಾವು ನೋಡ್ತಾನೆ.
ನೋಡಿ ವೀಕ್ಷಕರೇ, ಯಾಕಂದರೆ ನಾವಂತೂ ಸ್ವತಂತ್ರ ಬರೋ ಟೈಮ್ನಲ್ಲಿ ನಾವು ಇರಲಿಲ್ಲ, ಇನ್ನೂ ಹುಟ್ಟಿರಲಿಲ್ಲ. ಅವಾಗ ನಾವು ಹೋರಾಟ ಮಾಡೋಕ್ಕೂ ಆಗಿಲ್ಲ. ಬಟ್ ಇಂಥವ್ರು ಹೋರಾಟ ಮಾಡಿರೋರ್ನ ಭೇಟಿ ಆಗ್ತಾ ಇದ್ದೀವಿ. ಯಾಕಂದರೆ ಎಲ್ಲೂ ಸಿಗಲ್ಲ. ಸ್ವತಂತ್ರ ಹೋರಾಟಗಾರರು ಆಲ್ಮೋಸ್ಟ್ ಎಲ್ಲ ಹೋಗ್ಬಿಟ್ಟವ್ರೆ, ಖಾಲಿ ಆಗಿದ್ದಾರೆ. ಬಟ್ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಎಲ್ಲೋ ಒಂದು ಒಂದೊಂದು ಒಬ್ಬೊಬ್ರು ಇದ್ದಾರೆ.
ಇಲ್ಲ, ಯಾರಿಲ್ಲ ಯಾರಿಲ್ಲ.
ಸೊ ನಮ್ಮ ಪುಣ್ಯ, ನಾವು ಅವರನ್ನ ಭೇಟಿ ಮಾಡಿದ್ದೀವಿ.
ಪುಸ್ತ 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 ಪುಸ್ತಕದಾಗ ಬರ್ದದ್ದು ಓದಿ ಹೇಳ್ತೀರಲ್ಲ ಅಂತ ನಿಮ್ಗೆ.
ಗಾಂಧೀಜಿಯವ್ರನ್ನ ಮಾತಾಡ್ಸಿದ್ರ ನೀವು? ಏನು ಏನು ಸರ್, ಏನ ಸರ್?
ಬುಕ್ದಾಗ ಬರ್ದದ್ದು ಓದಿ ಹೇಳ್ತೀರಿ ನೀವು, ನೀವು ಓದಿ ಹೇಳ್ತೀರಿ.
ಹೌದು, ನಾವು ಬುಕ್ಕಲ್ಲಿ ಬರ್ದಿರೋದನ್ನ ಓದ್ಬೇಕೀಗ. ಹೌದು, ನೋಡಿ ಹೌದು.
ನಮ್ಗೆ ಅನುಭವ ನೋಡಿದ್ದು ಮಾಡಿದ್ದು ಎಲ್ಲ ಅನುಭವ.
ಆವಾಗೆಲ್ಲ ಬ್ರಿಟಿಷರು ಬರೋರಂತೆ, ಎಲ್ಲಾರನು ಬ್ರಿಟಿಷರು ಬಂದು ಎಲ್ಲಾರನು ಹೊಡೆಯೋರಂತೆ.
ಬ್ರಿಟಿಷರಿದ್ದರು,
ನಿಮ್ಮನ್ನ ಯಾವಾಗನ ಹೊಡೆದಿದ್ರ?
ನಮ್ಗೆ ಬ್ರಿಟಿಷರು ಇದ್ದಿಲ್ಲ, ನಮ್ಮ ನಿಜಾಮ್ ಸರ್ಕಾರ ಭಾಳ ಗದ್ದಲ ಮಾಡಿದ್ರು.
ಹಾಂ, ನಿಜಾಮ್ ಸರ್ಕಾರ ಗಲಾಟೆ ಮಾಡಿದ್ದಂದ್ರೆ ಯಾವ ಥರ?
ಅವಾಗ ಭಾರಿ ಗದ್ದಲ ಮಾಡಿದ್ರು. ವಿರೂಪಾಕ್ಷಪ್ಪ ಕೋಳೂರು ವಿರೂಪಾಕ್ಷಪ್ಪನ ಕೂಡ ಗುಂಡಿಟ್ಕೊಡಲ್ಲ ಫೋಟೋ ಐತಿ.
ಹೌದಾ?
ಇಲ್ಲಿ ಒಳಗಡೆ ಇದೆ,
ಗುಂಡಿಟ್ಕೊಂಡ್ರ
ಹೌದು,
ಇಲ್ಲಿದೆ
ವಿರೂಪಾಕ್ಷಪ್ಪ ಅವ್ರನ್ನ?
ಹ್ಞೂ ಅಲ್ಲಿ ಫೋಟೋ ಐತಿ.
ಅದ ಫೋಟೋ ಇದೆ.
ಅಂದರೆ ಅವರು ಸ್ವತಂತ್ರಕ್ಕೋಸ್ಕರ ಹೋರಾಡಿದವರು.
ಓ ಪ್ರಾಣ ಬಿಟ್ರು.
ಹೋರಾಡಿದ್ರು ಅವರು.
ಹ್ಞೂ
ಅವ ಅವರು ನಾವು ವಾರ್ಗಿನ ನೋಡಿ.
ಹ್ಞೂ
ಅಂದರೆ ಇಲ್ಲಿ ಯಾರು ಹೋರಾಟ ಮಾಡ್ತಾರೋ ಅವ್ರಿಗೆ ಡೈರೆಕ್ಟ್ ಗುಂಡಿಟ್ಟು ಕೊಂದೋದು ಕೊಲ್ಲೋದು.
ಗುಂಡು ಗುಂಡು ಇಟ್ಕೊಂಡು ಗುಂಡು ಇಟ್ಕೊಂಡು ಎಲ್ಲಿಗಾದ್ರೂ ಗುಂಡು ಇಡೋದು ತಪ್ಪಿಸೋದು ಏನು ಮಾಡ್ತಾರೆ ಮಕ್ಕಳು ಅವರು.
ಹೇಗೆ ತಪ್ಸ್ಕೊಳ್ಳೋದು ಹೇಗೆ ಮತ್ತೆ? ಹಾಂ, ಮನೆಗೆ ದೂರಿ ಹೊಡಿತಾರೆ.
ಮನೆಗಿದ್ದರೆ ಬಂದು ಬೈತಿದ್ರು ಯಾಕೆ ಭಾಳ ಅನಾಹುತ ಮಾಡ್ಯಾರ ತಗೋ, ಅದು ಹೇಳಕ್ಕೆ ಬರಂಗಿಲ್ಲ.
ಹೌದಾ?
ಈಗ ಹೆಣ್ಮಕ್ಳು ಹೊರಗೆ ಹೋಗ್ತಿದ್ದಿಲ್ಲ
ವಯಸ್ಸಾಗ್ಯದ.
ಹಾಂ, ಯಾಕೆ?
ಗೊತ್ತೈತೆ. ನಮ್ಮೂರಾಗ ಪಠಾಣ್ರು ಇದ್ದರು, ಮಿಲ್ಟ್ರಿ ಪಠಾಣ್ ಇತ್ತು, ಮಿಲ್ಟ್ರಿ ಇತ್ತು, ಆರೊಬ್ಬರು ಇದ್ದರು,
ಹ್ಞೂ ಹಾಂ ಹ್ಞೂ
ಪೊಲೀಸ್ ಇತ್ತು, ಇಷ್ಟು ಇತ್ತು ನಮ್ಮೂರಾಗ.
ಹ್ಞೂ
ಒಂದು ಮುನ್ನೂರು ನಾನ್ನೂರು ಮಂದಿ ಬರೀ ರಜಾಕಾರ ಇದ್ದರು.
ಹ್ಞೂ
ರಜಾಕಾರ ಅಂದರೆ ಸಾದಾ ಮನುಷ್ಯರು, ಈಗ ಹೋಮ್ ಗಾರ್ಡ್ಸ್ ಅಂತಾರಲ್ಲ ಆ ರೀತಿ ಇದ್ದರು.
ಓಕೆ. ಹಾಂ ಹ್ಞೂ ಸೊ ನೀವು ಕೂಡ ಒಂದಷ್ಟು ಅನುಭವಗಳು ಪಡ್ಕೊಂಡು ಹೋರಾಟ ಮಾಡಿ ಏಟುಗಳು ತಿಂದಿದ್ದೀರ
ನಾವು ತಾಯಿ ತಂದೆ ಎಂಬತ್ತು ವರ್ಷದವ್ರು ಬಿಟ್ಟು ಜೈಲಿಗೆ ಹೋಗ್ಬೇಕಾದ್ರೆ ಅವ್ರ ಹಣೆ ಬರ ಏನಾಗಿರ್ಬೇಕು ಹೇಳು.
ಅಲ್ವಾ? ಅವ್ರು ನೋಡ್ಕೊಳ್ಳೋ ಯಾರು ಯಾರೂ ಇರಿಲ್ಲ ಆಗ.
ತಾಯಿ ಯಾರದು? ನಾನು ನಾನೇ ನಮ್ಮ ನೇಯ್ತಿದ್ದೆ ಅವಾಗ, ಮಗ್ಗ ನೇಯ್ತಿದ್ದೆ ಬೇಕಾದಂಗೆ.
ಮಗ್ಗ ನೇಯ್ತಾ ಇದ್ರಿ.
ಬಟ್ಟೆ ನೇಯುವುದು.
ಅರೆಸ್ಟ್ ಮಾಡ್ಕೊಂಡು ಹೋದ್ರು ಮತ್ತೇನು ಮಾಡ್ಬೇಕು?
ಹಾಂ, ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಟ್ರು. ನಿಮ್ಮ ಜೊತೆಲಿ ಇನ್ನೂ ಯಾರಾದರೂ ಇದ್ರಾ ನಿಮ್ಮ ಸ್ನೇಹಿತರು ಇಲ್ಲಿ?
ಇದ್ದ ಒಬ್ಬ ಉದ್ದನ್ ಸಂಗಪ್ಪ ಅಂತಿದ್ದ, ಎಡ್ಡಿ ಬಸವರಾಜಪ್ಪ ಇದ್ದ, ಬಸಲಿಂಗಪ್ಪ ಇದ್ದ, ಒಂದು ನಾಲ್ಕೈದು ಮಂದಿ ಇದ್ವಿ ನಾವು.
ಹಾಂ ಹ್ಞೂ ಸೊ ನಿಮ್ಮ ಅನುಭವದಲ್ಲಿ ಒಂದಷ್ಟು ಬ್ರಿಟಿಷರ ವಿರುದ್ಧ, ನಿಜಾಮ್ ಸರ್ಕಾರ ವಿರುದ್ಧ ನೀವು ಹೋರಾಡಿದಿರ ಸ್ವತಂತ್ರಕ್ಕೋಸ್ಕರ, ನಮ್ಮನ್ನು ಬದುಕಕ್ಕೆ ಬಿಟ್ಬಿಡ್ರಪ್ಪ ಅಂತ ಅಲ್ವಾ? ಇರಲಿ. ಸೊ ವೀಕ್ಷಕರು ಒಳಗಡೆ.
ಇಲ್ಲೇ ಒಂದು ನಾಲ್ಕೈದು ಜನ ಇದಾರೆ ಇಲ್ಲೇ ಇದ್ದಾರೆ.
ಹಾಂ ಸರ್.
ಆದ್ರೆ ಈಗ ಯಾರು ಉಳಿದಿಲ್ಲ ಒಬ್ಬರೇ.
ಈಗ ಒಬ್ಬನೇ ಉಳ್ದಾರೆ
ಹಾಂ, ತೊಂಬತ್ತೊಂಬತ್ತು ಇನ್ನೊಂದು ವರ್ಷ ಬದುಕ್ತೀರ ನೀವು, ಸೆಂಚುರಿ ಮಾಡ್ಕೊಂಡು ಆರಾಮ್ಸೆ ಹೋಗಿರಂತೆ.
ಅವರೆಲ್ಲ ಸರ್. ದೊಡ್ಡ ದೊಡ್ಡ ಭೇಟಿ ಆದ ಫೋಟೋಗಳು ನೋಡಿ.
ಸೊ ಬನ್ನಿ ಒಳಗಡೆ ವೀಕ್ಷಕರೇ ನೋಡೋಣ. ವಿರೂಪಾಕ್ಷಪ್ಪ ಗೌಡರು ಅಂದರೆ ಗುಂಡಿಟ್ಟು ಹೊಡೆದ್ರು ಇವ್ರಿಗೆ ಅಂತ ಅಜ್ಜವರು ಹೇಳಿದ್ರಾಗ್ಲೇ. ಇವರು ನಿಜಾಮ್ ಸರ್ಕಾರದವರು. ನಿಜಾಮರು ಬಂದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೈದರಾಬಾದ್ ಸರ್ಕಾರ ಇಲ್ಲಿ ನಡೀತಾ ಇತ್ತು.
ಹೈದರಾಬಾದ್ ಸರ್, ಹೈದರಾಬಾದ್ ಕರ್ನಾಟಕ, ಈಗ ಕಲ್ಯಾಣ ಕರ್ನಾಟಕ ಅಂತೀವಿ.
ಹೈದರಾಬಾದ್ ಕರ್ನಾಟಕ ಅಂತ ಈಗಲೂ ಕರೀತಾರೆ. ಸೊ ನಿಜಾಮ್ ಸರ್ಕಾರದಲ್ಲಿ ಸೊ ಇವರನ್ನು ಗುಂಡಿಟ್ಟು ಹೊಡೆದಿರೋದು ಅಂದರೆ ಸ್ವತಂತ್ರಕ್ಕೋಸ್ಕರ ಇವರು ಹೋರಾಟ ಮಾಡಿದಾಗ ಈ ದುರ್ಘಟನೆ. ಸೊ ಇಲ್ಲಿ ಇಸ್ವಿ ಹಾಕಿಲ್ಲ ಅವರು, ಬಟ್ ಅವ್ರದ್ದೊಂದು ಫೋಟೋ ಒಂದು ಬಿಡಿಸಿರೋ ಥರ ಬರೆದಿರೋದು, ಬಟ್ ಮಾಡ್ಕೊಂಡಿದ್ದಾರೆ.
ಕೈ ಬಾರ ಸರ್. ಇದು ಮೋದಿಯವ್ರನ್ನ ಭೇಟಿ ಆದ
ಸೊ ಇಲ್ಲಿ ನೋಡಿ ಗಾಂಧೀಜಿಯವ್ರದ್ದೊಂದು ಫೋಟೋ ಇದೆ. ಗಾಂಧೀಜಿ ಸ್ವತಂತ್ರ ಹೋರಾಟಗಾರರು. ಚಿಕ್ಕದೊಂದು ಗುಡಿ ಗೂಡು ಥರ ಮಾಡಿದ್ದಾರೆ, ಓಮ್ ಅಂತ ಬಾರ್ದು. ಒಳಗಡೆ ಗಾಂಧೀಜಿಯವ್ರದ್ದೊಂದು ಫೋಟೋ ಇಲ್ಲಿ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ಚರಕ ಇವೆಲ್ಲ ನೋಡ್ಬೋದು ಫೋಟೋಸ್. ಇಲ್ಲಿ ಸುಮಾರು ಜನ ಇವರು ಭೇಟಿಯಾಗಿರೋದಿದೆ.
ಇದು ಕೈ ಮಗ್ಗದಲ್ಲಿ ಕೈಮಗ್ಗ ಮುಂದೆ ಸಿಗದಲ್ಲಿ ಕೈಮಗ್ಗ
ಕೈಮಗ್ಗ ಗಾಂಧೀಜಿಯವ್ರ ಕಾಲದ ಇವೆಲ್ಲ. ಹಾಂ, ಎಲ್ಲಿದೆ ಅದು ಕೈಮಗ್ಗ? ಎಲ್ಲಿದೆ? ಏನಾಯಿತು?
ಇದೆ ಇದೆ ಒಳಗಿದೆ.
ಇದೆಯಾ ವೀಕ್ಷಕರೇ? ಇಲ್ಲಿ ಫೋಟೋದಲ್ಲಿ ಏನು ನೋಡ್ತಾ ಇದ್ದೀರಾ ಕೈಮಗ್ಗ?
ಇವೆಲ್ಲ ಮಗ್ಗಗಳು ಕೆಲಸ ಮಾಡೋರು, ಇವ್ರು ಕೆಲಸ ಮಾಡೋರು ಮಗ್ಗದವರು.
ಹಾಂ
ಇವರು ಯಾವ ಯಾವ ಏನೇನು ಮಾಡ್ತಾರೆ ನಮ್ಗೆ ಬೇಕಾದ ಸಲಕರಣೆಗಳು ಬೇಕಾದ ಎಲ್ಲನೂ ಹೋಗ್ಬಿಡ್ತಾರೆ ನಾವು.
ಹಾಂ
ಒಂದು ಯಾವುದೋ ಪ್ರಶಸ್ತಿ ಕೊಟ್ರಲ್ಲಿ.
ನೋಡಿ ವೀಕ್ಷಕರೇ, ನಮ್ಗೆ ಗೊತ್ತೇ ಇಲ್ಲ. ಇಲ್ಲಿ ಮೋದಿಯವರು ಕೂಡ ಇಲ್ಲಿ ಬಂದು ಫೋಟೋ, ಮೋದಿಯವರು ಮೋದಿಯವರು ಬಂದು ಇಲ್ಲಿ ಸ್ವತಂತ್ರ ಬರ್ದಿದಾರಲ್ಲ, ಸ್ವತಂತ್ರ ಹೋರಾಟಗಾರರಿಗೆ ಏರ್ಪಡಿಸಿ ಏರ್ಪಡಿಸಿದ ಚಹಾಕೂಟದಲ್ಲಿ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಜೊತೆಯಲ್ಲಿ ಭಾಗವಹಿಸಿ ಶ್ರೀ ಸಂಗಪ್ಪ ಬಸಪ್ಪ ಮಂಟೆ ರವರಿಗೆ ಸನ್ಮಾನಿಸಿದ್ದು.
ಚಾಕು ಊಟ ಯಾರು ಅಂತಾರೆ ಅವ್ರು ಯಾರು ರಾಷ್ಟ್ರಪತಿ ಯಾರು ಅಂತಾರೆ
ಸೊ ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಹದಿನೈದು ರಾಷ್ಟ್ರಪತಿ ಭವನ ದೆಹಲಿಯಲ್ಲಿ.
ಹದಿನೈದು ಜಿಲ್ಲೆಯವರು
ಡೆಲ್ಲಿಗೆ ಹೋಗಿದ್ರಾ? ಸೂಪರ್ ಅಲ್ಲ. ನೋಡಿ ವೀಕ್ಷಕರೇ, ನಮಗಿದು ವಿಚಾರನೇ ಗೊತ್ತಿಲ್ಲ, ಫೋಟೋ ನೋಡಿ ನಮಗೆ ಖುಷಿ ಆಗುತ್ತೆ.
ಅವರೇ ಕಟ್ಟಿದ್ದಾರೆ.
ಹಾಂ, ಹೌದಾ?
ಎಲ್ಲ
ಹಾಂ, ಒಳ್ಳೇದಾಯ್ತು. ಮತ್ತೆ ರಾಷ್ಟ್ರಪತಿಯವರು.
ರಾಷ್ಟ್ರಪತಿ
ಹ್ಞೂ ಹ್ಞೂ ಒಳಗೆ ಇನ್ನೇನಿದೆ ಬೇರೆ
ಪ್ರಣಬ್ ಮುಖರ್ಜಿ ಅವ.
ಸರ್ ಇಲ್ಲಿ ಹೇಳಿದ್ನಲ್ಲ, ನಮ್ಮ ತಂದೆಯವರು ಮಂಟೇಸ್ವಾಮಿ
ನೋಡೋಂಥದ್ದು? ಹಾಂ
ಹಾಂ, ಇಲ್ಲ.
ಮಠದವರು ಇದ್ದರು.
ಹಾಂ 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 ಓಕೆ. ಆ ಚರಕ ಇಲ್ಲಲ್ಲ ಸರ್ ಈಗ?
ಅದು ಮಗ್ಗ ತೋರಿಸ್ತೀರೇನು?
ಚರಕ ಚರಕ ಅದಿಲ್ಲ, ಚರಕ ಮಗ್ಗ ಇದೆಯಾ?
ಅದು ಮಗ್ಗ ಅದ್ರೊಳಗೆ ಮೆಳ ಮೇಲೆ ಹೋದ್ರೆ ನಡೀತೇನೆ, ಮಗ್ಗ ಮೆಳ ಮೇಲೆ ಬರ್ಬೇಕಾಗತ್ತೆ.
ಹೌದು
ಹಾಂ, ಇರಲಿ ಬಿಡಿ. ಓಕೆ. Veerasangappa Mante phone number ಹಾಕ್ಕೊಂಡವ್ರೆ.
ಬಿಟ್ಟೆ ಬಿಟ್ಟು ಸಿದ್ಧ ಪಾಪ ನಾವಾದ್ರೆ ತೋರಿಸಿದ್ರು ಅವರು.
ಹೌದು
ನಮಗೂ ಒಂದು ಕೊಡ್ತಾರೆ.
ಸೊ ಡಯಲ್ ಮಾಡಿ ವಿಚಾರ ತಿಳ್ಕೊಬೋದು ನೀವು.
ನಮ್ಗೆ ಎಷ್ಟು ಮಾಹಿತಿ ಐತೆ ಅಷ್ಟೇ ಹೇಳ್ಬೇಕು, ಹೆಚ್ಚಿನ ಮಾಹಿತಿ ಹೇಳಕ್ಕೆ ಬರಂಗಿಲ್ಲ ಅಂತ ನಿಮಗೊಂದು ಕಟ್ಟಿದ್ದಾರೆ.
ನೋಡಿ, ಇದೊಂದು ಹಳೆಯ ಮನೆ. ಆ ಮನೆ ಯಾವಾಗಿರುತ್ತೆ ಅನ್ನೋದನ್ನು ಇಲ್ಲೊಂದು ಸಂದು ನಿಮ್ಗೆ ಇದೊಂದು ನೋಡಿಸಿದ್ರೆ ನಿಮ್ಗೆ ಅರ್ಥ ಆಗುತ್ತೆ.
ಹೌದು
ಯಾರಾದರೂ ಹಳ್ಳಿಗಳಲ್ಲಿ ಬೆಳೆದಿದ್ರೆ ಇದೆಲ್ಲ ಅನುಭವಕ್ಕೆ ಬರುತ್ತೆ.
ಹಾಂ.